ಏ ಶ್ರುತಿ, ಗಂಡಿಗೆ ಹಾಲು ಕುಡ್ಸೋ ಬೆಳ್ಳಿ ಲೋಟನ ಗಂಡಿನ ಕಡೆಯವ್ರು ತೆಗೆದಿಟ್ಕೊಳ್ಳೋ ಮೊದ್ಲೇ ನಮ್ ಸಂಪ್ರದಾಯದಲ್ಲಿ ಹಾಗಿಲ್ಲ ಅಂತ ಹೇಳಿ ನೀನೇ ತೆಗೆದಿಟ್ಕೋ.
ಎಲ್ರ ಸಂಪ್ರದಾಯದಲ್ಲೂ ಹಾಲ್ ಕುಡ್ಸೋ ಬೆಳ್ಳಿ ಲೋಟ ಗಂಡನ ಮನೆಗೆ ಹೋಗುತ್ತತ್ತೆ.
ಅದು ನನಗೂ ಗೊತ್ತು, ಆದ್ರೆ ನಮ್ ಸಂಪ್ರದಾಯದಲ್ಲಿ ಹಾಗಿಲ್ಲ ಅಂತ ಹೇಳು ಅಷ್ಟೇ.
ಕುಡ್ಸಿ ಕುಡ್ಸಿ ಅಳಿಂದ್ರೆ ಚೆನ್ನಾಗಿ ಕುಡ್ಸಿ. ಹಾ, ಬೆಳ್ಳಿ ಲೋಟ ಗಂಡಿನ ಮನೆ ತಗೊಳ್ಳಿ.
ಹಾ
ಆ ಬೆಳ್ಳಿ ಆರತಿ ತಟ್ಟನ್ನು ಗಂಡಿನ ಮನೆಗೆ ತಗೊಳ್ಳಿ.
ಹಾ
ಆಮೇಲೆ ಆ ಬೆಳ್ಳಿ ಕಾಲ್ದೀಪನು ಗಂಡಿನ ಮನೆಗೆ ತಗೊಳ್ಳಿ.
ಅಯ್ಯೋ,
ಆಮೇಲೆ ನನ್ನ ತಂಗಿ ಹಾಕೊಂಡಿರೋ ಆಭರಣಗಳು ಗಂಡಿನ ಮನೆಗೆ ತಗೊಳ್ಳಿ.
ಬನ್ನಿ ಬನ್ನಿ. ಏ, ಯಾವ ಸಂಪ್ರದಾಯದಲ್ಲೂ ಇದೆಲ್ಲ ಗಂಡಿನ ಮನೆಗೆ ಹೋಗೋದು?
ನಿನ್ ಸಂಪ್ರದಾಯದಲ್ಲ ಅಲ್ವೇನಮ್ಮ? ನೀನೇ ನಮ್ಮ ಅಣ್ಣನ ಮದ್ವೆಯಲ್ಲಿ ಅದೆಲ್ಲ ಗಂಡಿನ ಮನೆಯವರು ಸೇರುತ್ತೆ ಅಂತ ತಗೊಂಡಿದ್ಯಲ್ಲ.
ಅದೆಲ್ಲ ಈ ಹೆಣ್ಣಿನ ಕಡೆಯವರು ಅವರ ಸಂಪ್ರದಾಯ ಅಂತ ಹೇಳಿ ಅವರಾಗೆ ನಮಗ್ ಕೊಟ್ರು, ನಾವೇನ್ ಕೇಳಿಲ್ಲ. ನಮ್ ಸಂಪ್ರದಾಯದಲ್ಲಿ ಇದೆಲ್ಲ ಇಲ್ಲ. ಏ ಶ್ರುತಿ, ಆ ಬೆಳ್ಳಿ ಕಾಲ್ದೀಪ ಆರಿಸ್ಬಿಟ್ಟು ಒಳಗಿಡು.
ಉರಿತಾರೋ ದೀಪ ನಾರ್ಸಿದ್ರೆ ಅಶುಭ ಅತ್ತೆ.
ಏ, ಅದ್ರ ಕೆಲ್ಸ ಆಗೋಯ್ತಲ್ಲ, ಇನ್ನು ಅದನ್ನ ಕಾಯೋರು ಯಾರು? ತಗೋ. ಏ, ಆ ಬೆಳ್ಳಿ ಆರತಿ ತಟ್ಟೆ ಲೋಟ ಕೊಡು, ತಗೋ. ಏ ಏ ರಾಣಿ, ನಿನ್ನ ಆಭರಣ ಎಲ್ಲ ಬಿಚ್ಚಿ ನನ್ ಕೈಲಿ ಕೊಡು, ಅದು ಬಾಡಿಗೆ ಅದು.
ನೋಡಿದ್ರ ಸರೋಜಮ್ಮ ನಾಗಮ್ಮನ ಸಂಪ್ರದಾಯನ, ಈಗ ಮಗಳ ಮದ್ವೆಲಿ ಎಲ್ಲ ರಿವರ್ಸು.
ಹೌದು ಹೌದು.
ಹಾ, ಎಲ್ಲರೂ ಸಾವಕಾಶವಾಗಿ ಊಟ ಮಾಡಿ, ನಿಧಾನವಾಗಿ ಊಟ ಮಾಡಿ, ತೃಪ್ತಿಯಾಗಿ ಊಟ ಮಾಡಿ.
ಏಯ್, ಮಜ್ಜಿಗೆ ಹುಳಿ ತೆಗೆದುಕೊಂಡು ಹೋಗು.
ಏನ್ ಭಟ್ರೆ?
ಎಂತದಮ್ಮ?
ಎಷ್ಟ್ ಪಂಕ್ತಿ ಊಟ ಆಯ್ತು?
ಎರಡು ಪಂಕ್ತಿ ಊಟ ಆಯ್ತಮ್ಮ.
ಅನ್ನ ಮಾಡ್ಬೇಕಾ?
ಬೇಡಮ್ಮ, ಇನ್ನೊಂದು ಪಂಕ್ತಿಯಾಗಿ ಅನ್ನ ಉಳಿತದಮ್ಮ.
ಆವಾಗಿನ್ನು ಹತ್ತು ಸೇರಕ್ಕೆ ಅನ್ನ ಮಾಡ್ಬೇಕಾಗುತ್ತೆ ಅಂದ್ರಿ?
ಆಗ ಜನ ಸೇರಿದ್ದು ನೋಡಿ ನಾನು ಹಾಗಂದೆ. ಆದ್ರೆ ನೀವು ಅನ್ನಕ್ಕೆ ಅಡಿಗೆ ಸೋಡ ಬೆರೆಸಿದ್ರಿ.
ಇಷ್ಟೊಂದು ಅಡಿಗೆ ಸೋಡಾನ?
ಹಾಗೆ ಮಾಡಿದ್ರೆ ಸ್ವಲ್ಪ ಊಟ ಮಾಡಿದ ಕೂಡಲೇ ಗ್ಯಾಸ್ ತುಂಬಿ ಹೊಟ್ಟೆ ಕಟ್ಟುತ್ತೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದಮ್ಮ.
ಹ್ಮ್, ಎಲ್ಲದಕ್ಕೂ ತಲೆ ಬೇಕು, ಈ ಡೊಳ್ಳು ಹೊಟ್ಟೆ ಅಲ್ಲ.
ಅಮ್ಮ, ನೀವು ಅನ್ನಕ್ಕೆ ಸೋಡ ಬೆರೆಸಿದ್ದು ಇವರಿಗೆ ಬಾಟಲ್ ಸೋಡ ನೀರು ಕುಡಿಸಿದ ಹಾಗಾಯ್ತು. ಏನು ಕೈಗುಣ ಭಟ್ರೆ ನಿಮ್ದು. ಇವತ್ತಿಷ್ಟೇ ಇಷ್ಟನ್ನ ಊಟ ಮಾಡಕ್ಕಾದ್ರೂ ಸಾಕತ್ತಾಗ್ತೇಗ ಬರ್ತಾ ಇದೆ. ಎಲ್ಲ ಈ ಅನ್ನಪೂರ್ಣೇಶ್ವರಿ ದಯೆ.
ತುಂಬಾ ಸಂತೋಷ.
ಔ, ಔ, ಔ.
ಅಮ್ಮ, ಇವತ್ತು ತೇರಿನ ಉತ್ಸವ.
ಹ್ಮ್.
ಔ, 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 ಔ,